ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕಲಬುರಗಿ ಸೇರಿ ಏಳು ಕಡೆ ಪಿಎಂ ಮಿತ್ರ ಪಾರ್ಕ್, ಮಧ್ಯಪ್ರದೇಶದಲ್ಲಿ ಪ್ರಧಾನಿ ಮೋದಿ ಚಾಲನೆ. ಕಲ್ಯಾಣಾಭಿವೃದ್ಧಿ ಕ್ರಾಂತಿ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನದಂದು ಯೋಜನೆಗಳ ಬಂಪರ್, ಮೂರು ವರ್ಷದಲ್ಲಿ ನೀರಾವರಿಗೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚ. ರಾಜ್ಯದಲ್ಲೂ ಬಿಹಾರದಂತೆ ಶೀಘ್ರ ಎಸ್‌ಐಆರ್, ಇಪ್ಪತ್ಮೂರು ವರ್ಷದ ಹಿಂದೆ ನಡೆದಿತ್ತು ಮತಪಟ್ಟಿ ವಿಶೇಷ ಪರಿಷ್ಕರಣೆ, ಎರಡು ಕಡೆ ಹೆಸರು ದಾಖಲು ಅಸಾಧ್ಯ. ರಾಜಧಾನೀಲಿ ಗುಂಡಿ ಗೋಳು, ಕಿವಿ ಹಿಂಡಿದ ಐಟಿ ಉದ್ಯಮಿಗಳು, ಕ್ರಮಕ್ಕೆ ಮೋಹನ್ ದಾಸ್ ಪೈ, ಕಿರಣ್ ಮಜುಂದಾರ್ ಷಾ ಆಗ್ರಹ. ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ ಶಿಪ್ ಫೈನಲ್ಗೆ ನೀರಜ್, ಸಚಿನ್ ಲಗ್ಗೆ, ಚೋಪ್ರಾ ಅರ್ಷದ್ ಮುಖಾಮುಖಿ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಪ್ರಧಾನಿ ಮೋದಿ ನಾಯಕತ್ವಕ್ಕೆ ಶ್ಲಾಘನೆ, ಎಪ್ಪತ್ತೈದನೇ ಜನ್ಮದಿನ ಶುಭಾಶಯಗಳ ಮಹಾಪೂರ, ಬಿಜೆಪಿಯಿಂದ ಕಾರ್ಯಕ್ರಮ. ರಾಜ್ಯಾದ್ಯಂತ ಐನೂರು ನಂದಿನಿ ಮಳಿಗೆಗಳಿಗೆ ಸಿಎಂ ಚಾಲನೆ, ರೈತರಿಂದ ಖರೀದಿಸುವ ಹಾಲಿಗೆ ವರ್ಷಕ್ಕೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಪ್ರೋತ್ಸಾಹ ಧನ ಪಾವತಿ, ಸಿದ್ದರಾಮಯ್ಯ. ಅನರ್ಹ ಬಿಪಿಎಲ್ ಕಾರ್ಡ್ ಎಪಿಎಲ್ ಆಗಿ ಪರಿವರ್ತನೆ, ಯಾವ ಪಡಿತರ ಚೀಟಿಯನ್ನು ರದ್ದು ಮಾಡಲು ಸಚಿವ ಕೆಎಚ್ ಮುನಿಯಪ್ಪ. ರಾಜ್ಯ ಬಿಜೆಪಿ ನಾಯಕರಿಗೆ ಇಂದಿನಿಂದ ಎರಡು ದಿನ ಶಿಸ್ತಿನ ಪಾಠ, ಶಾಸಕರು, ಸಂಸದರು, ಎಂಎಲ್ಸಿಗಳು ಭಾಗಿ, ಬಿಜೆಪಿ ಬಣಗಳ ಒಗ್ಗೂಡಿಸುವ ಯತ್ನ. ಏಕದಿನ ಕ್ರಿಕೆಟ್, ಸ್ಮೃತಿ ಮಂದಾನ ಶತಕ, ಭಾರತಕ್ಕೆ ಜಯ, ಕ್ರಾಂತಿಗೌಡಗೆ ಮೂರು ವಿಕೆಟ್.